ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ್ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಕಲ್ಲಾಗ ಕುಟ್ಟಿದ ಉಳ್ಳಾಗಡ್ಡಿ ಚಟ್ನಿ ಹೆಂಗೆ ಮಾಡೋದಂತೇಳಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರ ನೋಟಿಫಿಕೇಷನ್ ಬರ್ತೈತಿ. ಮೊದಲಿಗೆ ನೋಡ್ರಿಲ್ಲೇ ನಾನು ಚಟ್ನಿ ಕಲ್ಲನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಅದರ ಜೊತೆಗೆ ಶೇಂಗಾ, ಖಾರ ಪುಡಿ, ಉಪ್ಪು, ಜೀರಿಗೆ, ಖಾರ ಪುಡಿ, ಆಮೇಲೆ ಏನು ಸ್ವಲ್ಪ ಬೆಲ್ಲ, ಉಳ್ಳಾಗಡ್ಡಿ, ಒಂದೇ ಒಂದು ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಆಮೇಲೆ ಕೊತ್ತಂಬರಿ ತೊಗೊಂಡಿದ್ದೆ. ಇದು ಇಷ್ಟನ್ನು ಬಳಸ್ಕೊಂಡು ಝಟ್ಪಟ್ಟಾಗಿ ಪಲ್ಯ ಏನು ಮಾಡಲಿ ಅಂಥೇಳಿ ಸ್ವಲ್ಪ ಹುಣಸೆ ರಸಾನೂ ತೊಗೊಂಡಿನಿ. ಸುಮ್ಮನೆ ಪಲ್ಯ ಜೋಡಿ ಒಂದು ಏನರ ನಂಚ್ಕೊಳಕ್ಕೆ ಚಟ್ನಿ ಬೇಕು ಅಂತ ಅಂದಾಗ ನೋಡಿರಿ, ಈ ರೀತಿ ನೀವು ಕಲ್ಲಾಗ ಕುಟ್ಕೊಂಡು ಚಟ್ನಿ ಮಾಡ್ಕೋರಿ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ನೋಡಿರಿ, ಫಸ್ಟಿಗೆ ನಾನಿಲ್ಲೇ ಒಂದು ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿನಿ. ಹಣ್ಣು ಮೆಣಸಿನ್ಕಾಯಿನ ಸಣ್ಣಗೆ ಜಜ್ಕೋಬೇಕು. ಇದು ಆಪ್ಷನಲ್ಲ, ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂತಂದ್ರೆ ಬಿಡ್ಬೋದು ಸ್ನೇಹಿತರೆ. ಸೊ ನಾನು ಹಾಕಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗತ್ತಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಅಥವಾ ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ರೆಸಿಪಿ ಮಾಡ್ತೀರಂತ ಹೇಳಿ ನನಗೆ ಹೇಳ್ರಿ, ಅಥವಾ ನಾ ಯಾವುದು ರೆಸಿಪಿ ನಿಮಗೆ ಮಾಡಿ ತೋರಿಸ್ಬೇಕಂತೇಳಿ ಅದನ್ನು ನನ್ನ ಜೊತೆಗೆ ಶೇರ್ ಮಾಡಿರಿ ಸ್ನೇಹಿತರೆ. ನೋಡಿರಿ, ಹಣ್ಣು ಮೆಣಸಿನ್ಕಾಯಿ ನಾನು ಜಜ್ಕೊಂಡಾದಮೇಲೆ ಒಂದು 4 ಕಾಳದಷ್ಟು ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡಿನಿ. ಈಗ ನಾ ಏನೇನು ತೊಗೊಂಡಿರ್ತೇನೆ ಅದನ್ನೆಲ್ಲಾನು ಸ್ವಲ್ಪ ಸ್ವಲ್ಪಾಗಿ ಹಾಕ್ಕೋಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿನೂ ತೊಗೋಬೇಕಾಗಿತ್ತು, ಅದು ನೆನಪಾಗಲಿಲ್ಲ ನೋಡಿರಿ. ಅದ್ರ ಜೊತೆಗೆ ನೋಡಿರಿ, ನಾನಿಲ್ಲಿ ಶೇಂಗಾನು ಸಣ್ಣಗೆ ಜಜ್ಕೊಳಕತ್ತೀನಿ. ಸ್ನೇಹಿತರೆ, ಒಂದಿಷ್ಟು ಚಟ್ನಿಗಳು ಹೆಂಗಿರ್ತಾವಲ್ಲ, ನಾವು ಕಲ್ಲಾಗ ಹಳಿ ಕಾಲ ಪದ್ಧತಿ ಒಳಗೆ ಮಾಡ್ಕೊಂಡ್ರನ ಅದರದ್ದು ರುಚಿ ಹೆಚ್ಚಾಕೈತಿ. ಸೊ ನೀವು ನಿಮ್ಮ ಮನೆ ಒಳಗೆ ಉಳ್ಳಾಗಡ್ಡಿ ಚಟ್ನಿ ಹ್ಯಾಂಗೆ ಮಾಡ್ತೀರಂತ ಹೇಳಿ ನನ್ನ ಜೊತೆಗೆ ಹಂಚ್ಕೊರಿ. ನಾವಂತೂ ನೋಡ್ರಿ, ನಮ್ಮ ಮನ್ಯಾಗ ಏನೂ ಪಲ್ಯಗಳು ಸ್ವಲ್ಪ ಖಾರ ಕಮ್ಮಿ ಇತ್ತು, ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗಿತ್ತಪ್ಪ ಅಥವಾ ಟೇಸ್ಟ್ಗೋಸ್ಕರ ಅಂಥೇಳಿ ಝಟ್ಪಟ್ಟಾಗಿ ಮಾಡುವಂತಹ ಚಟ್ನಿ ನೋಡ್ರಿ ಇದು. ಅದ್ರೊಳಗನ ಸಣ್ಣಗೆ ಹೆರ್ಚಿಟ್ಕೊಂಡಿರುವಂತಹ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ, ಆಮೇಲೆ ಖಾರ ಪುಡಿ ಹಾಕ್ಕೊಂಡಿನಿ. ಖಾರ ನಿಮಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ನೀವು ಖಾರ ಹಾಕ್ಕೋಬೋದು. ನಾನಿಲ್ಲೇ ಭಾಳ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಂಡಿನಿ. ಉಳ್ಕಾದ ಐಟಮ್ ಎಲ್ಲ ಸಣ್ಣ ಆದಮೇಲೆ ಜಸ್ಟ್ ಉಳ್ಳಾಗಡ್ಡಿ ಒಂದು ಸ್ವಲ್ಪ ರಸ ಬಿಡುತ್ತೆ ನೀವು ಜಜ್ಕೊಂಡ್ರೆ ಅಷ್ಟೇ ಸಾಕು ನೋಡಿರಿ. ಜಾಸ್ತಿ ಏನೂ ಜಜ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ನೋಡಿರಿ ಸ್ನೇಹಿತರೆ, ನಾನು ಈ ರೀತಿ ಉಳ್ಳಾಗಡ್ಡಿನೂ ಎಲ್ಲ ಜೊತೆಗೆ ಮಿಕ್ಸ್ ಮಾಡಿಕೊಂಡು, ಉಳ್ಳಾಗಡ್ಡಿ ನೀವು ಜಜ್ದಂಗೆ ಜಜ್ದಂಗೆಲ್ಲ ಅದು ಒಂದು ಸ್ವಲ್ಪ ಸಣ್ಣಗೆ ನೀರು ಬಿಡೋಕೆ ಚಾಲು ಆಗಿಬಿಡ್ತೈತಿ. ಇದನ್ನು ನೀವು ಬಿಸಿ ಬಿಸಿ ಚಪಾತಿ ಒಳಗೆ ಒಂದು ಹನಿ ತುಪ್ಪ ಹಾಕೋರಿ, ಅಥವಾ ತುಪ್ಪ ಇಷ್ಟ ಇರಲಿಲ್ಲ ಅಂದ್ರೆ ನೀವು ಎಣ್ಣೆ ಹಾಕ್ಕೊಂಡು ತಿಂದು ನೋಡಿರಿ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ನೋಡಿರಿ, ನಾ ಅಷ್ಟು ನೀರು ಬಿಟ್ಟಿಲ್ಲ, ಜಸ್ಟ್ ಬರೀ ಒಂದು ಸ್ವಲ್ಪನ ನೀರು ಬಿಟ್ಟೈತಿ. ನಾನು ಇನ್ನೊಂದು ಸ್ವಲ್ಪ ಇದನ್ನು ಜಜ್ಕೊಂಡು ಮ್ಯಾಲೆ ಹುಣ್ಸೆಹಣ್ಣು ರಸ ಹಾಕ್ಕೊಂಡ್ರೆ ಮಸ್ತ್ ಏನಂತಾರೆ ಒಂಥರ ರಸ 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 ಚಟ್ನಿ ರೆಡಿ ಆಗಿಬಿಡ್ತೈತಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಹಾಕಿ ಮಾಡಿರೋದ್ರಿಂದ ಉಳ್ಳಾಗಡ್ಡಿ ಹಾಕಿರೋದೊಂದು ಘಮ, ಕೊತ್ತಂಬರಿದೊಂದು ಘಮ, ಒಂದು 4 ಎಸಳು ಬೆಳ್ಳುಳ್ಳಿನೂ ಹಾಕ್ರಿ. ನಾ ಹಾಕಿಲ್ಲ, ಬಟ್ ನೀವು ಹಾಕಿ ಮಾಡ್ಕೋರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗಿಬಿಡ್ತೈತಿ. ಇಲ್ಲಿ 2 ಅಂದ್ರೆ 2 ಚಮಚದಷ್ಟು ನಾನಿಲ್ಲಿ ಹುಣ್ಚಿ ರಸ ಹಾಕ್ಕೊಂಡು ಜಸ್ಟ್ ಒಂದು ಮಿಕ್ಸಪ್ ಮಾಡ್ಕೊಂಬಿಡ್ತೀನಿ. ಜಾಸ್ತಿ ಏನು ಇದನ್ನು ಗುದ್ದಾಡಕ್ಕೆ ಹೋಗಂಗಿಲ್ಲ. ನೋಡ್ರಿಲ್ಲೇ ನಮ್ದು ಫ್ರೆಶ್ ಆಗಿರುವಂತಹ ಉಳ್ಳಾಗಡ್ಡಿ ಚಟ್ನಿ ನಮ್ದು ರೆಡಿ ಆಗಿಬಿಡ್ತೈತಿ.
ನೀವು ಒಂದು ಸತಿ ಚಟ್ನಿ ಕಲ್ಲೊಳಗೆ ಅರ್ಕೊಂಡು ಇದು ಬಿಸಿ ಅನ್ನದ ಜೊತೆ ಈ ಚಟ್ನಿ ಅಥವಾ ಬಿಸಿ ಚಪಾತಿ ಜೊತೆ ಈ ಚಟ್ನಿ ನೀವು ತಿಂದು ನನಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ, ಹೆಂಗೆ ಟೇಸ್ಟ್ ಆಗಿತ್ತು ಅಂಥೇಳಿ. ನೋಡಿರಿ, ಎಲ್ಲ ಚಂದಾಗಿ ನಾನು ಇದನ್ನು ಕೈಯಿಂದನ ಮಿಕ್ಸ್ ಮಾಡ್ಕೊಳತ್ತೀನಿ. ಇದಿಷ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೇಲೆ ನಾನು ಇದ್ರೊಳಗೆ ಒಂದು ಚಮಚದಷ್ಟು ಹಸಿ ಎಣ್ಣೆ ಹಂಗೆ ಹಾಕ್ಬಿಡ್ತೀನಿ. ಹಸಿ ಎಣ್ಣೆ ಹಾಕೋದ್ರಿಂದ ಏನಾಗ್ತೈತಿಲ್ಲ, ಒಂಥರ ರುಚಿ ಕೊಡ್ತೈತಿ, ಆಮೇಲೆ ಖಾರ ಸ್ವಲ್ಪ ಕಡಿಮೆ ಮಾಡ್ತೈತಿ. ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಇದನ್ನ ಇನ್ನೊಂದು ಸತಿ ಕಲಿಸ್ಕೊಂಡೆ ಅಂದ್ರೆ ನಮ್ಮದು ಉಳ್ಳಾಗಡ್ಡಿ ಚಟ್ನಿ ಜವಾರಿ ಸ್ಟೈಲ್ನಾಗ ಹಳ್ಳಿ ಪದ್ಧತಿ ಒಳಗೆ ಹಳಿ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು, ರೆಡಿ ಆಗಿಬಿಡ್ತೈತಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಾಗ ಮಾಡಿದ್ದೆ. ನೀವು ಎಷ್ಟು ಕ್ವಾಂಟಿಟಿ ಬೇಕು ನೀವು ಅಷ್ಟು ಕ್ವಾಂಟಿಟಿ ಒಳಗೆ ಈ ಚಟ್ನಿನ ನೀವು ರೆಡಿ ಮಾಡ್ಕೋಬೋದು. ನೋಡ್ರಿ, ಇಲ್ಲಿ ನಮ್ಮ ಉಳ್ಳಾಗಡ್ಡಿ ಚಟ್ನಿ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ರೆಡಿ ಆಗೈತಿ. ಇದನ್ನೇ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ನೋಡ್ತೀರಿ ಅಂತ ಅನ್ಕೋತೀನಿ. ಟ್ರೈ ಮಾಡಿ ತಿಂದು ಆದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ, ಹೆಂಗೆ ಬಂತು ಅಂಥೇಳಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನನಗೆ ಕಮೆಂಟ್ ಮಾಡ್ತಾಯಿರಿ. ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು ನಿಮಗೆಲ್ಲರಿಗೂ.